ಮೊದಲನೇದಾಗಿ ನಾವಿಲ್ಲಿ ಬಿಳಿ ಬದನೆಕಾಯಿ ಹಾಕ್ಕೊಂಡಿದ್ದೀವಿ, ಉದ್ದ ಬದನೆಕಾಯಿ. ಅದನ್ನು ನಾನಿಲ್ಲಿ ಹಾರ್ವೆಸ್ಟ್ ಮಾಡ್ಕೊತಿದ್ದೀನಿ. ಎರಡು ಬಿಟ್ಟಿದೆ, ಅದರಲ್ಲಿ ಒಂದು ಚಿಕ್ಕದು, ಒಂದು ದೊಡ್ಡದು, ಇನ್ನೊಂದು ಚಿಕ್ಕದಿದೆ. ಸೊ ಅದಕ್ಕೆ ಚಿಕ್ಕದನ್ನ ಹಂಗೆ ಬಿಟ್ಟಿದ್ದೀನಿ. ಕೆಲವೊಂದು ಹೂ ಸಹ ಆಗಿದೆ ನೋಡಿ, ಇನ್ನೊಂದು ಚಿಕ್ಕದಾಗಿದೆ. ಅವರೆಕಾಯಿ ಗಿಡ ಎಲ್ಲ ಅದಕ್ಕೆ ಸುತ್ಕೊಂಡ್ಬಿಟ್ಟಿದೆ, ಅದನ್ನೆಲ್ಲ ತೆಗಿಬೇಕು. ಮತ್ತು ಹೂವನ್ನು ಸಹ ತುಂಬಾ ಆಗಿದೆ. ಇದು ಬಿಳಿ ಬದನೆಕಾಯಿ, ಉದ್ದ ಬದನೆಕಾಯಿ ಇದು. ಇನ್ನೂ ಮೂರ್ನಾಲ್ಕು ಥರ ವೆರೈಟಿ ಹಾಕಿದ್ದೀವಿ, ಅದನ್ನು ತೋರಿಸ್ತೀನಿ ನಾನು. ನೋಡಿ ಎಷ್ಟೊಂದು ಕಾಯಿ. ಇದು ಮಧುಮಾಲತಿ ಗಿಡ. ಇದು ಎರಡು ಬಣ್ಣ ಬದಲಾಯಿಸುತ್ತೆ, ವೈಟು ಮತ್ತು ಪಿಂಕು. ನೋಡಿ ಎಷ್ಟು ಚೆನ್ನಾಗಿದೆ. ತುಂಬ ಹೂ ಬಿಟ್ಟಿದೆ ಇದು. ಇದು ಪೂರ್ತಿ ಗಿಡ ಅದೇನೆ ಹೀಗೆ ಹೂ ಸ್ಟಾರ್ಟ್ ಆಗಿದೆ. ಇದು ಬಂದು ಆಲೂಗೆಡ್ಡೆ ಹಾಕೊಂಡಿದ್ದೀವಿ. ಇದೆಲ್ಲ ನೀಲಾಂಬ್ರ, ಬ್ಲೂ ಕಲರ್ ನೀಲಾಂಬ್ರ ನೋಡಿ ಹೂ ಸ್ಟಾರ್ಟ್ ಆಗಿದೆ ಇವಾಗ ಆಲ್ರೆಡಿ. ಇದು ದಾಳಿಂಬೆ ಎಷ್ಟೊಂದು ಕಾಯಿ ಬಿಟ್ಟಿದೆ ತೋರಿಸ್ತೀನಿ ಇಲ್ಲಿ ನೋಡಿ. ಈ ಮರದ್ದು ಇನ್ನೂ ನಾವು ಯಾವುದನ್ನು ಟೇಸ್ಟ್ ಮಾಡಿಲ್ಲ. ನೋಡಿ ಚೆನ್ನಾಗಿದೆ, ತುಂಬ ಹೂ ಬಿಟ್ಟಿದೆ, ತುಂಬ ಕಡೆ ಹೂವಾಗಿದೆ ಇದಂತೂ ದಾಳಿಂಬೆ. ನೋಡ್ತಾ ಇರ್ಬೋದು ನೀವೇ, ಸಿಕ್ಕಾಪಟ್ಟೆ ಹೂವಾಗಿದೆ. ಕಾಯಿ ಸಹ ತುಂಬ ಆಗಿದೆ, ಅಂದರೆ ಇನ್ನೂ ಹಣ್ಣಾಗಿಲ್ಲ ನೋಡಿ. ಹಾಗೆ ಬಂದರೆ ಇಲ್ಲೊಂದು ಮುತ್ಮಲ್ಲಿಗೆ ಹಾಕ್ಕೊಂಡಿದ್ದೀವಿ. ಮತ್ತು ಇದು ಗಣಗ್ಲು ಹೂವು, ಇದೊಂದು ರಾಮಫಲ. ಇದು ಸೀಬೆಕಾಯಿ ಇಷ್ಟುದ್ದ ಆಗಿದೆ ಪೂರ್ತಿ. ಇಲ್ಲೊಂದು ಮಳ್ಳೆ ಹೂವಿನ ಗಿಡ ಇದೆ, ಇದೆಲ್ಲ ಕ್ಲೀನ್ ಮಾಡಬೇಕು ನೋಡಿ. ಮಳ್ಳೆ ಹೂವು ಇದು ಪಟ್ಕದ ಹೂವು ನೋಡಿ, ತುಂಬ ಹೂವು ಆಗ್ತಾ ಇದೆ, ಸ್ಟಾರ್ಟ್ ಆಗ್ತಾ ಇದೆ ಹೂವು ಇವಾಗ. ಇದರಲ್ಲಿ ಈ ಥರ ನಾಲ್ಕು ಕಲರ್ ಇದೆ ಇದರಲ್ಲಿ ನಮ್ಮ ಹತ್ರ ನೋಡಿ. ದೊಡ್ಡ ಗಿಡ ಆಗ್ಬಿಟ್ಟಿದೆ ಪೂರ್ತಿ.